ನೆಲೆ ಚಿಗವ್ವ ಕಾಲ ಚೇಂಜ್ ಆಗೈತಿ, ಹಬ್ರೇಡ್ ಕಾಲ ಅನ್ನಕ ABC ಇಲ್ಲಿ ತರಾಕ್ ನಿನ್ ಸಂಬಂಧ ಸ್ಪೆಷಲ್. ಇವನ್ ವಯಸ್ಸು ಬರ್ರಿ ಈಗ 21 ಚಾಲು ಆಗ್ಯಾವ. ವೈಟ್ ನೋಡ ಒಂದ್ ಏ ನೆಲ ಹೆಂಗ ಅದಾನಂದ್ರ ನನ್ನ ಟೀಮ್ದಾಗ ಇರ್ತಾನ, ವಿಡಿಯೋದು ಮಾಡ್ತಾನ ನನ್ನ ಜೋಡಿ. ಜಳಕಂತೂ ಒಟ್ಟ ಗೊತ್ತಿಲ್ಲ ಅವಂಗ. ನೆಲ್ಲ ಸೀದಾ ಹಿಂಗ ನೆಲ್ಲ ಸೀದಾ. ದೀಪಾವಳಿ ದೀಪಾವಳಿ ಗಟ್ಟ ಜಳಕ, ಅದು 400 ರೂಪಾಯಿ ಕೊಟ್ಟು ಸರ್ವಿಸಿಂಗ ಹೋಯ್ತು ಅವನು. ಹಂಗ ಜಳಕಿಲ್ಲ, ಅಲ್ಲಿ ಪೈಪ್ ಹಿಡ್ದ ಬಿಡುದು ಬೈಟ್ಯಾಗ ಬೌ ಅಂತೇಳಿ 400 ಕೊಟ್ಟಾಗ ಸ್ವಚ್ಛ ಹಾಕ ನಾವು. ಆಮೇಲೆ ಮತ್ತೊಂದು ಏನಪ್ಪ ಅಂದ್ರೆ ತಿನ್ನಾಕ ಕೂತಂದ್ರೆ ಎಂಟೆಂಟು ಎಗ್ರೀಸ್ ಮಸ್ಕಿರಿ ಮಸ್ಕಿರಿ ಮಾಡ್ಕೋ ತಿಂತಾನ. ಮನ್ಯಾಗ ಕೂತ ಬುಟ್ಟಿ ಅನ್ನೋ ಬಕೆಟ್ ಸಾರ. 21 ವಯಸ್ಸಿನ್ಯಾಗ ಈ ನಮೂನಿ ವೈಟ್ ಬಂದೈತಿ, ವೈಟ್ ಹೊರಗ ಮೇನ್ ಐಟಮ್ ಒಳಗ. ಹಾ ಏನ್ ಕಾಲ ಏನು ಕಾಲ ಅಂತಿದ. ಮೈನೊಬ್ಬ ನಮ್ಮ ದೋಸ್ತ್ ತೀರ್ಕೊಂಡ. RCB captain ಯಾರದಾರ? ರಾಜೇಶ್ ಪತ್ತಾರ. ಯಾರ? ರಜತ್ ಪಟ್ಟಿದಾರ. ಓಕೆ ಹೇಳ. ಹುಡುಗಿ ಜೋಡಿ ಮಾಡಿದ್ದ ಡೇಟಿಂಗ, ಐಫೋನ್ದಾಗ ಇಟ್ಟಿದ್ದ ಸೆಟ್ಟಿಂಗ, ಒಂದು ವೇಳೆ ತಪ್ಪಬೋದು, ಆದ್ರೆ ರಜತ್ ಪಟ್ಟಿದಾರ ಬ್ಯಾಟಿಂಗ, ಲಪಂಗ ರಾಜನ ಆ್ಯಕ್ಟಿಂಗ, ಒಂದಿನ ಬೆಂಕಿ ಹಚ್ಚಿ ಹಸ್ತು, ಒಂದಿನ ಕಪ್ ತಂದ ತರ್ತು. ಸೊ ಒಟ್ಟ ಹುರುಪ್ಲಿ ಹೇಳಿಬಿಡ್ರಿ, ಈ ಸಲ ಕಪ್ಪ, ಈ ಸಲ ಕಪ್ಪ.
ನಾವು ನಿಮಗ ಅಲ್ಲ, ನಮ್ಮ ಅಥಣಿಯವರ ಪರವಾಗಿ ಒಂದು ದೊಡ್ಡ ಕ್ಷಮೆ ಕೇಳ್ತೀವಿ ಮಾಮ. ಯಾಕಂದ್ರ ಏನಾರ ತೊಂದರೆ ಆಗಿದ್ರು ಕೂಡ ಕ್ಷಮಿಸ್ಬೇಕಂತೇಳಿ ಕೇಳ್ಕೊಳ್ತಾ, ಕಲಾವಿದನಾಗಿ ನಮ್ಮೆಲ್ಲರ ಪರವಾಗಿ, ಯಾಕಂದ್ರೆ ನಮ್ಮ ಕಮಿಟಿ, ನಮ್ಮ ಹುಡುಗರ ಎಲ್ಲ, ನಮ್ಮ ಎಲ್ಲರ ಪರವಾಗಿನೂ ನಮ್ಮನ್ನಾಗೆ ದಯವಿಟ್ಟು ಕ್ಷಮಿಸ್ಬೇಕು ಏನಾರ ತೊಂದರೆಗಳಾಗಿದ್ರ ಅಂತ ಹೇಳ್ತಾ ಬನ್ನಿ ಕಾರ್ಯಕ್ರಮ ಮುಂದುವರ್ಸೋಣ.
ಇದ್ರಾಗ ಕ್ಷಮೆ ಗಿಮೆ ಏನಿಲ್ಲ, ನೀವು ಅದೇ ರೀತಿ ನಾವ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇವತ್ತೇನು ಸಣ್ಣ ಪುಟ್ಟ ನಾವು ಹೆಸರು ಮಾಡಿವಿ, ಇಲ್ಲೆಲ್ಲ ಕೂತಂತ ಕಲಾವಿದ್ರಂದ್ರೆಲ್ಲ ನಿಮ್ಮ ಪ್ರೀತಿ ಆಶ್ವಾಸ ಆಶೀರ್ವಾದ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ಸೊ ಆ್ಯಕ್ಚುಲಿ ನಾನು ನಿಮ್ಮ ಜಿಲ್ಲೆದವಮ್ಮ, ಹಿಂಗ್ಯಾಕೆ ಹಾಂ ಒಂದು ಮಾತು ಇಲ್ಲಿ ಹೇಳಬಾರ್ದಾಗಿತ್ತು, ಆದ್ರೂ ಒಂದು ಹೇಳ್ತೀನಿ ನಾನು. ಅತಿನ್ಯಾಗ ಭಾಳ ದಿನ ಸೆಂಟ್ರಿಂಗ್ ಕೆಲಸ ಮಾಡೇನ. ಇಲ್ಲೊಂದು ಫ್ಯಾಕ್ಟ್ರಿ ಹತ್ತೈತಿ ಈಗ ಕೋಕಟ್ನವ್ರು ಹೋಗೋ ಹಾದ್ಯಾಗ ಫ್ಯಾಕ್ಟ್ರಿ ಯಾವ್ದದ? ಆ ಫ್ಯಾಕ್ಟ್ರಿಯಾಗ ಸುಮಾರು 9 ತಿಂಗಳ ಕೆಲ್ಸಕ್ಕೆ ಇದ್ನ 2009-10ರಾಗ. ಸೊ ಭಾಳಷ್ಟು ಅಟ್ಯಾಚ್ಮೆಂಟ್ ನಿಮ್ಮ ಊರಿಂತದ ನನಗೆ. ಸೊ ಇದ್ನ್ಯಾಗ ಹೇಳತ್ತಾನ ಮಗ ಇಂದಿ ಮಮ್ಮ ನೀ ಹಾಂ ನಿನಗೆ ಡ್ಯಾನ್ಸರ್ ಬೇಕಾಗ್ಯಾಳ ಅಂಬಲ್ಲ, ಈ ಸುಳ್ಳು ಮಗನ ಕತ್ತಿ ತೊಗೊಂಡು ನಮಗೇನು ಮಾಡೋದು ಇಂದಿ? ಹಂಗೇನಿಲ್ಲಲ್ಲ, ಇಲ್ಲಿ ಹೇಳ್ಬೇಕು ಅನ್ನಿಸ್ತು ಹೇಳಿ ಮಮ್ಮ ಅವರ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ಈಗ ನಮ್ಮ ಮನೆ ಮರ್ಯಾದೆ ಹಂಗೆ ಹಂಗೆ ನಮ್ಮ ಊರಿನ ಮರ್ಯಾದೆ ಇರುತ್ತೆ. ಭಾಳಷ್ಟು ರೊಕ್ಕ ಖರ್ಚು ಮಾಡಿ ಕಾರ್ಯಕ್ರಮ ಇಟ್ಟಿರ್ತಾರೋ, ಏನೋ ಸ್ವಲ್ಪ ಹಿಂದ ಮುಂದೆ ದೆಕ್ಕಿ ಪೆಕ್ಕಿ ಐತೆ ಅಂದ್ರೆ ಎಲ್ಲ ನಮ್ಮ ಅಂತಂಬ್ರ ಅಂತೇಳಿ ಅಡ್ಜಸ್ಟ್ ಮಾಡ್ಕೊಂಡು ಚಂದಂಗೆ ಇನ್ನೊಂದು ತಾಸು ದೀಡ್ ತಾಸು ಕಾರ್ಯಕ್ರಮ ಐತಿ, ನಡ್ಸ್ಕೊಡ್ತೀರಿ? ಹಾಂ ಅಕ್ಕಾರ ನೀವು ಈಗ ಕಮಿಟಿಯವ್ರು ನನಗೆ ಹೇಳ್ಯಾರ, ಯಾರು ಯಾರು ಪೂರಾ ಕಾರ್ಯಕ್ರಮ ಮುಗಿ ಮಟ್ಟ ಕೊಂಡಿರ್ತಾರೋ ಒಂದೊಂದು ತೊಲಿ ಬಂಗಾರ ನಿಮಗೆ.
ಮತ್ತು ನಾನು ಹಿಡ್ದ್ರಿ ಎಲ್ಲರೇ ಕಮಿಟಿಯವ್ರು ಕೇಳ್ಬೇಕು. ಆಮೇಲೆ ಪೂರಾ ಕಾರ್ಯಕ್ರಮ ಮುಗಿಸಿ ಹೋಗಿತ್ನ್ಯಾಗ ಸೌಂಡ್ ವೈರ್ ಎಲ್ಲ ಬಿಚ್ಚಿ ಒಂದೊಂದು ತೊಲಿ ಬಂಗಾರ ತೊಂದು ಹೋಗ್ಬಿಡ್ರಿ. ಹಾಂ, ನಿಮಗೇನಿಲ್ಲ ಮಮ್ಮ, ನಿಮ್ಗೆ 2-2 GB data free. Data ಬಗ್ಗೆ ಯಾಕೆ ಮಾತಾಡಿ ಅಂದ್ರೆ ನೀವು ಡಾಟಾ ಬ್ಯಾನ ಹೆತ್ತಿರಿ ಈಗ. ರಾತ್ರಿ 3 ಗಂಟೆಗೆ 3 GB data ಖಾಲಿ ಮಾಡಿ ಡಬ್ ಬಿದ್ದ ಆಮೇಲೆ ನಿದ್ದೆ ಹತ್ತಾವ ನಮಗೆ. ಕೌಂದಿಯಾಗ ವಿಡಿಯೋ ಚಾಲೂ ಮಾಡೋದು ಹಿಂಗೆ. ಹಾಂ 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 ಸೌಂಡ್ ಮೇಲೆ ಗೊತ್ತಾಕೈತಿ ಯಾರ್ಯಾರು GB 8 GB HD ತುಂಬ್ಯಾವ ಅಂತೇಳಿ. ಇರಲಿ ಎಲ್ಲ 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 ಮೊಮ್ಮಗವ್ರೆ, ಯಾಕಂದ್ರೆ ಒಂದು ವಯಸ್ಸು ಇರ್ತೈತಿ, ಆದ್ರೆ ಮಿತಿ ಮೇ ಏನು ಮಾಡಕ್ಕೆ ಹೋಗ್ಬೇಡ್ರಿ. ಮೊದಲು ಅವ್ವ ಅಪ್ಪ ಫ್ಯಾಮ್ಲಿ, ಆಮೇಲೆ ಜೀವನದಾಗ ಏನಾರ ಒಂದು ಮಾಡ್ತನಪ್ಪ ಅನ್ನೋ ಒಂದು ಗುರಿ ಇಟ್ಕೋರಿ. ಗುರಿಗಳು ಎಲ್ಲ ಇಲ್ಲೇ ತುಂಬ್ಯಾವ ನಮ್ಮ ಮೊಬೈಲ್ದಾಗ. ಅಂಥ ಗುರಿಗಳು ಬೇಡ. ಏನಾರೇ ಜೀವನದಾಗ ಗುರಿ ಅಂದ್ರೆ ಏನಾರ ಒಂದು ಸಾಧನೆ ಮಾಡ್ತಾನೋ ಅಂತ ಒಂದು ಏನಾರ ಇರ್ಬೇಕು. ಹಾಂ, ಸೊ RCB ಅಭಿಮಾನಿಗಳು ಭಾಳ ಅದಿರಿ ಇಲ್ಲಿ. ಸೊ ಕಾಮಿಡಿ ಆಮೇಲೆ ಒಂದು RCB ಅಭಿಮಾನಿಗಳ ಸಂಬಂಧ ಒಂದು ಹಾಡ ಬರೆದು ಹಾಕಿನಿ, ಕರೆಕ್ಟ್ ಒಂದು 10 ಮಿಲಿಯನ್ ಹೋಗೈತಿ ಜಂಕಾರ್ ಯೂಟ್ಯೂಬ್ ಚಾನಲ್ದಾಗ. RCB ಅಭಿಮಾನಿಗಳ ಸಂಬಂಧ, ಆಮೇಲೆ ಲವ್ ಮಾಡಿದವ್ರ ಸಂಬಂಧ ಒಂದು ನನ್ನ ಸಾಹಿತ್ಯಗಳು ಸ್ವಲ್ಪ ಬೇರೆ ಇರ್ತಾವ ಮಮ್ಮ ಬರ್ರ. ಈಗ ಪರ್ಸು ಅನ್ನೋದು ಹೆಂಗೆ ಕಡದ್ರ ಕಡಿಲಿ ಎಲ್ಲಿ ಹೋದ ವೈಟಿಕ. ಹಾಂ, ಅವು ಫುಲ್ ಜೋರು ಅದಾನೀಗ. ಮೈನಿ ವಾಟಿಕಾ ಶಾಂಪೂದಾಗ ಫೋನ್ ಹಚ್ಚಿದ ಮಗಳು ಕೊಡ್ತಂತ ಹೇಳ್ಯಾನ. ಮತ್ತು ವಾಟಿಕಾ ಶಾಂಪೂದಾಗ ನಾ ಫೋನ್ ಹಚ್ಚಿ ಮದುವೆ ಆಗೈತೆ ಅಂದಾಗ ಏನ ಇಲ್ಲ. ಹಾಂ, ಇವಂದೇನು ನಡ್ದೈತಿ ಈಗ ಇಲ್ಲಿ ಕೊಳ್ಳಾಗ ಪಳ್ಳಾಗ ಹಾಕಿದ್ದು ಶಾಂಪೂ ಎಲ್ಲ ಹೋದ್ ಮತ್ತೆ ಸಸ್ತಾ ರೇಟ್ಲಿ ಊರಾಗ ಅಂಗಡಿ ಹೆಚ್ಚ ನಾವು. ಸುಮ್ಮ ಮಸ್ಕಿರಿ ಮಾಡತ್ತನ. ಮತ್ತು ನೀವು ಎಲ್ಲಾರು ಕಾಡಿರವನು. ಹಾಂ, ಆಡ್ಲೇ ಒಂದು ಆಡ ನಿಮ್ಮ ಸಂಬಂಧ RCB ಬಗ್ಗೆ. ಚಿಗವ್ ಎಲ್ಲಿ ಅವು ಚಿಗವ್ವ, ನಿನಗೇನು ಟೆನ್ಷನ್ ಬಿ? ತಡಿ ಒಂದು ಸ್ವಲ್ಪ ಈಕಿಗೆ ಅಷ್ಟು ಪರಿಚಯ ಮಾಡಿ ಕೊಡ್ತಾನೆ ಗಪ್ ಚಿಗವ್ ನಿನಗೆ. ಏ ವೈನಿ ಅಲ್ಲ ಗಪ್ಪ ಎಲ್ಲಿ ನೀ ಒಳ್ಳೆ ಬರಿಗೆಟ್ಟಳ. ಈಕಿ ಮಕ ನೋಡಿ ಚಿಗವ್ ಹೆಂಗೈತೆ. ಗಪ್ಪ ಒಂದು ಸ್ವಲ್ಪ ಮಾತಾಡ್ನು. ಏಯ್, ಗೋಬಿ ಮಂಚೂರಿ ಪ್ಲೇಟ್ ಆಗೈತೆ. ಹಾಂ, ಅಲ್ಲಿ ನೇಪಾಳದಾಗ ಶೆಟ್ರ್ ಮಾಡ್ತೀವಿ ನಾ ಹಿಡ್ಕೊಂಡು ಬಂದು ಕನ್ನಡ ಕಲಿಸಿ ಯೂಟ್ಯೂಬ್ ಚಾನಲ್ದಾಗ 4 ವರ್ಷ ಆತು ನಾನು ಜೋಡಿ ಅದಾಳ ಬೇ. ಹಾಂ ಹಾಂ, ಸೊ ಕನ್ನಡ ಪನ್ನಡ ಕಲ್ತ ಯೂಟ್ಯೂಬ್ದಾಗ ನಾನು ಜೋಡಿ ವಿಡಿಯೋ ಮಾಡ್ತಾಳು. ನಾನು ಹೆಂಗಸರಿ ಸೀರೆ ಗೀರಿ ಹಾಕೊಂಡು ಆಯಿ ಪದ್ಧ ಸೀರೆ ಮಾಡ್ಯಾನ ಹಿಂಗೆ. ಅತ್ತಿ ಸಸಿ ಬಗ್ಗೆ ಅದ್ರ ಬಗ್ಗೆ ಇದ್ರ ಬಗ್ಗೆ ಎಲ್ಲ ಕಾಮಿಡಿ ಸಂದೇಶಗಳು ಇರ್ತಾವ. ಮತ್ತೊಬ್ಬೊಬ್ರಿಗೆ ಏನು ಅನ್ಸುತ್ತೆ, ಲೋಪಂಗ್ ಸುಳ್ಮಗ ಬರೀ ಡಬಲ್ ಮೀನಿಂಗ್ ಡೈಲಾಗ್ ಹೋಗಿತ್ತಾನ. ಹಂಗೇನಿಲ್ಲ, ನಾನು ಯೂಟ್ಯೂಬ್ ಚಾನಲ್ ತೆಗೆದು ನೋಡ್ರಿ, ರೈತರ ಬಗ್ಗೆ, ಮಿಂಟ್ರಿ ಬಗ್ಗೆ, ರಕ್ಷಾ ಬಂಧನ ಬಗ್ಗೆ, ತಂದೆ ತಾಯಿ ಬಗ್ಗೆ, ಆತ್ಮಹತ್ಯೆ ಮಾಡೋದ್ರ ಬಗ್ಗೆ ಎಲ್ಲಗಳು ಸಂದೇಶ ಕೊಟ್ಟನು. ಯಾವಾಗ ಯಾವಾಗ ನಮ್ಮ ಹುಡುಗರ ಸಂಬಂಧ ಏನಕ್ಕೆ ಏನಾರ ಕೆಲವೊಂದು ಡೈಲಾಗ್ ಹೋಗಿತಿರ್ತನು, ಅವ DJ ಮಾಡಿ ಮಾಡಿ ಜಾಡ್ಸ್ತೀರಿ. ಹಂಗೆ ಮೈನ್ ಒಂದು ಡೈಲಾಗ್ ಹೇಳಿನಿ, ಜಗಳಕ್ಕೆ ಮೂಲ ಆಗ್ತದ. ಯಾವ ಡೈಲಾಗ್ ಅಂದ್ರೆ ನಿಮ್ಗೆ ಗೊತ್ತಿರ್ಬೇಕು, ಒಂದು ತಾಸಿನಾಗ 8 ತಾಸಿನಾಗ 1 ಮಿಲಿಯನ್ ಹೋಗ್ತದ. ನಮ್ಗೊಂದೊಂದು ಸಲ ಕೆಟ್ಟ ಅನಿಸ್ಬಿಡು, ಚಲೋ ಚಲೋ ಏನಾರ ಮೋಟಿವೇಶ್ನಲ್ ಹೇಳಿದಾಗ ಏನೂ ಓಡಂಗಿಲ್ಲ, ಇಂಥ ಹೊಲಸು ಡೈಲಾಗ್ ಹೇಳಿದಾಗ ಓಡಿ ಬಿಡ್ತಾವೆ. ಯಾವ ಡೈಲಾಗ್ ಅಂದ್ರೆ ಈಗ ಒಂದು ಸ್ವಲ್ಪ ಸೂಕ್ಷ್ಮವಾಗಿ ಹೇಳಿಬಿಡ್ಲೆ.
ಉರುಸ್ತನ್ ದೋಸ್ತ್, ಉರುಸ್ತನ. ಯಾ ಲೆವೆಲ್ ಉರುಸ್ತನಪ್ಪ ಅಂದ್ರೆ ದೂರಿಂತ್ರ ನೋಡ್ರಿ ಸುಟ್ಟಂಗಾಗಿರ್ಬೇಕು. ಸನಿಯಕ್ಕೆ ಬಂದು ನೋಡಿದ್ರ ಏ ನಾ ಪೂರಾ ಹೇಳತ್ತಿಲ್ಗಪ್ಪ, ನಾ ಏನು ಏಳ್ರಾಗ ಹುಟ್ಟೇನಿ, ನೀ ದೊಡ್ಡ ಶನಿ ಹಾಕಿ ಹೋಗ್ಬೇಡ.
ಏಯ್.
ಹೆಂಗ ನೋಡ ಚಿಗಾವಿಕೆ ಈಕೆ ಸ್ವಲ್ಪ ಅರ್ಧೊಟ್ಟು ಹುಟ್ಟ್ಯಾಳ, ಯಾವಾಗ ಕಲ್ಲು ಪಲ್ ಒಗಿತಾಳ ಶೂಟಿಂಗ್ ಟೈಮ್.
ಹೇ.
ಹಾಂ ಹೇಳತ್ತನ್ ಚಿಗ, ನೀ ಶಾನೆ ಅದೇ ತಿಳ್ಕೊಂಡಾರ ಅವ್ರು ಹಿಂಗೆ ಅದಾಳ ಬೇ.
ಅವ್ರ ಗೊತ್ತೈತ್ ನಿಮ್ಗೆ ಗೊತ್ತೈತಲ್ರಿ?
ಇಲ್ಲ
ಹಾ.
RCB ಅಭಿಮಾನಿಗಳ ಸಂಬಂಧ ಒಂದು ಹಾಡ, ಆಮೇಲೆ ಒಂದು ಗಿಚ್ಚಿ ಡೈಲಾಗ್ ಹೇಳ್ಬಿಡ್ತೀನ. ಓಕೆ. ಡೈಲಾಗ್ ಇನ್ನೊಂದು ಗಜಿಬೀಜ ಹಾಡ ಬರ್ದೀನಿ, ಒಂದು ನಾಲ್ಕ ಲೈನ ಗಣಪತಿ DJ ಮಾಡಿ ಅದನ್ನೊಂದು ಹಾಡಿ ಹಾಕಿನ ಕುಣ್ಸೋನ್. ಯಾಕಂದ್ರೆ ಪೇಮೆಂಟ್ ತೊಗೊಂಡಾಳ ಯಾವ್ದು ಬಾರ ಬಾಯಿ. ಏನ ನೀನು ಮನ್ಯಾಗ 3 ಪ್ಲೇಟ್ ಹಿಂಗೆ ರೈಸ್ ಬಡ್ದಾಳ, ನಿಲ್ಲಕ ಆಗತ್ತಕಿ ಜೋಲಿ ಹೊಂಟೈತಿ ಹಿಂಗೆ ತಳಗ ಹೊಂಟಾಳ ಬರೀ ಬರೀ. ಹಾ ನನ್ನ ಮರ್ಜಿ ಹಾಡುವಟ್ಟು ಕೆಪಾಸಿಟಿ ಇಲ್ಲಿ ಹೇತ್ಕೊಂಡು ಬಿಡ್ತಾನ ನಾ ಗಪ್ಪ. ಹಾಕೆ ಚಾಲು.
ಹರಿದೈತಿ
ನೀ ಅದಿಯ ಹುಚ್ಚ ನಿನ್ನ ಕೋಳಿ ಪುಚ್ಚ ಆಡ್ತೇನೆ ಮಟ್ಟ ಕಂತೇನೆ ಗುಡ್ಕ ಉಳ್ಳೆ ಪಚಕ ಪಚಕ. ಬಿಡ್ತೇನ್ರಿ ಬಿಡ್ತೇನ್ರಿ ನಿಮ್ಮ ಸಲುವಾಗಿ ಬಿಡ್ತೇನ್ರಿ, ನೀವು ನನ್ನ ಲವರ್ ತಮ್ಮ. ಓಕೆ, ಈಗ ಚಿಗವ್ ಕನ್ಫ್ಯೂಸ್ ಆಗಿರ್ಬೇಕಿದೆ ಅಂತ ಹಾಡು ಹಾಡತನ ಪಿಸ್ರಿವ. ಇದೆಲ್ಲ ಮೊಬೈಲ್ ಕಾಲ್ ಬೇ ಮೊದಲ ಪದ್ಧತಿ ಎಲ್ಲ ತಿಳಿಯೋಂಗ ಹಾಡು ಬರ್ತಿದ್ದು, ಈಗ ಏನಿಲ್ಲ. ಹಾ ಜಪಕ್ ಜಪಕ್ ಅಂತ ಏನು ಏನು ಏನ್ ಜಪಕ್ ಜಪಕ್ ಅಲ್ಲಿ ಕೂತಾಳ ನೋಡಕ್ಕೆ ಜಪಕ್ ಜಪಕ್ 3 ಫೂಟ್ ಅದಾಳ, ಈಗ ಬರ್ತಾಳ ನೋಡಿ. ಏನ್ ಜಪಕ್ ಜಪಕ್ ಅಂದ್ರೆ ಏನು? ಮೊದ್ಲಿನ ಕಾಲ ಬ್ಯಾರೆ ಐತ್ರಿ, ಈಗಿನ ಕಾಲ ಬ್ಯಾರೆ ಇತ್ತು. ಯಾಕಪ್ಪ ಅಂದ್ರೆ ಲಪಂಗ ರಾಜ ಪದೇ ಪದೇ ಕೆಲವೊಂದು ಮಾತುಗಳ ರಿಪೀಟ್ ಹೇಳ್ತಿರ್ತಾನೆ, ಕಾಲ ಚೇಂಜ್ ಆತು ಕಾಲ ಚೇಂಜ್ ಆತು ಅಂತೇಳಿ. ಈಗಿನ ಕಾಲಕ್ಕ ಮೊದ್ಲಿನ ಕಾಲ ಭಾಳ ಫರಕ್ ಐತ್ರಿ. ಹಬರೇಡ್ ಕಾಲ, ಹಬರೇಡ್ ಕಾಲ ಅನ್ನಕ ಒಂದು ಎಕ್ಸಾಂಪಲ್ ಒಂದು ಹುಡುಗದ ಅಂತ ತೋರ್ಸಂಗಪ್ಪ. ಏ ಬಾರೇ, ಅದು ಬಾರ. ಏ
ನಮ್ ತಮ್ಮನೂ ಬಂದಾನ್ರಿ, ಮಲ್ಯ ಮಲ್ಯ ಬಂದಾನ್.
ನೆಲ ಚಿಗವ್ವ ಕಾಲ ಚೇಂಜ್ ಆಗೈತಿ. ಹಬರೇಡ್ ಕಾಲ ಅನ್ನಕ ABC ಇಲ್ಲಿ ತರಾಕ ನಿನ್ ಸಂಬಂಧ ಸ್ಪೆಷಲ್. ಇವನ್ ವಯಸ್ಸು ಬರೀ ಈಗ 21 ಚಾಲು ಆಗ್ಯಾವ. ವೈಟ್ ನೋಡ ಒಂದ್ ಏ ನೆಲ ಹೆಂಗ ಅದಾನಂದ್ರ ನನ್ನ ಟೀಮ್ದಾಗ ಇರ್ತಾನ, ವಿಡಿಯೋದು ಮಾಡ್ತಾನ ನನ್ನ ಜೋಡಿ. ಜಳಕಂತೂ ಒಟ್ಟ ಗೊತ್ತಿಲ್ಲ ಅವಂಗ. ನೆಲ್ಲ ಸೀದಾ ಹಿಂಗ ನೆಲ್ಲಿಸಿದ ದೀಪಾವಳಿ ದೀಪಾವಳಿ ಗಟ್ಟ ಜಳಕ, ಅದು 400 ರೂಪಾಯಿ ಕೊಟ್ಟು ಸರ್ವಿಸಿಂಗ ಹೋಯ್ತು ಅವನು. ಹಂಗ ಜಳಕಿಲ್ಲ, ಅಲ್ಲಿ ಪೈಪ್ ಹಿಡ್ದ ಬಿಡುದು ಬೈಡ್ಯಾಗ ಬೌ ಅಂತೇಳಿ 400 ಕೊಟ್ಟಾಗ ಸ್ವಚ್ಛ ಹಾಕ ನಾವು. ಆಮೇಲೆ ಮತ್ತೊಂದು ಏನಪ್ಪ ಅಂದ್ರೆ ತಿನ್ನಾಕ ಕೂತಂದ್ರೆ ಎಂಟೆಂಟು ಎಗ್ರೀಸ್ ಮಸ್ಕಿರಿ ಮಸ್ಕಿರಿ ಮಾಡ್ಕೋ ತಿಂತಾನೆ. ಮನ್ಯಾಗ ಕೂತ ಬುಟ್ಟಿ ಅನ್ನೋ ಬಕೆಟ್ ಸಾರ. 21 ವಯಸ್ಸಿನ್ಯಾಗ ಈ ನಮೂನಿ ವೈಟ್ ಬಂದೈತಿ, ವೈಟ್ ಹೊರಗ ಮೇನ್ ಐಟಮ್ ಒಳಗ. ಹಾಂ, ಏನ್ ಕಾಲ ಏನು ಕಾಲ ಅಂತಿದ. ಮೈನೊಬ್ಬ ನಮ್ಮ ದೋಸ್ತ್ ತೀರ್ಕೊಂಡ. ನಮಗೆ ಇದು ಹೇಳ್ಬೇಕಾದ್ರೆ ವಿಚಿತ್ರ ಅನ್ಸತೈತಿ. ನಾ ಬೆಂಗಳೂರಾಗಿದ್ನಿ, ಅವ್ರವ ಫೋನ್ ಹಚ್ಚಿ ತೀರ್ಕೊಂಡು ಏನಾಗಿತ್ತಾನೆ, ಪಿತ್ತಾಗಿ ಸತ್ತತ್ತ. ನನಗೆ ದುಃಖ ಆಗಿತ್ತು, ಸಿಟ್ಟು ಒಳೆ ಪಿತ್ತಾಗಿ ಸತ್ ಸುಳಿ ಮಗ ಏನ. ಇದು ನಗು ವಿಷಯ ಅಲ್ಲ ಮಾಮ ಅವರ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಹೆಂಗೈತೆ. ಹಾಂ, ಮಾನಸಿಕ ಆಗಿ ನೀ ದೊಡ್ಡ ಮಾನಸಿಕ ಐತಿ ನೋಡಪ್ಪ. ಹೆಂಗೆ ಇರ್ತೈತೆ ಅಂದ್ರೆ ಜೀವನ 2009-8ರಾಗ ಚೈನಾ ಮೊಬೈಲ್ ಬರ್ತಿದ್ದೆ. ಮೊಬೈಲ್ ತೊಗೊಂಡು ಬಿಲ್ ತೊಗೊಂಡು ಇಲ್ಲಿ ಹೊರಗೆ ಹೋಗುತ್ನ್ಯಾಗ ಮೊಬೈಲ್ ಅಂಗಡಿಯಾಗ ಹೇಳ್ತಿದ್ದೆ, ಹೊರಗೆ ಹೋಗಿ ಏನಾರ ಆದ್ರೆ ನಮ್ಗೆ ಗೊತ್ತಿಲ್ಲರಿ ಅಂತೇಳಿ. ಆ ಚೈನಾ ಮೊಬೈಲ್ ಒಟ್ಟ ಗ್ಯಾರಂಟಿ ಕೊಡ್ತಿರ್ಕಿಲ್ಲ ಅವ್ರು. ಹೊರಗೆ ಹೋಗಿ ಏನಾರ ಕೆಟ್ಟರೆ ಒಳಗೆ ನಮ್ಗೆ ಸಂಬಂಧ ಇಲ್ಲ ಅಂತಾರೆ. ಅದಕ್ಕಿಂತ ಒಂದು ಸಣ್ಣ ಜೀವನ ಕೊಟ್ಟಾನ ದೇವ್ರು, ಅದು ಗ್ಯಾರಂಟಿ ಇಲ್ಲ ನಮ್ಮದ. ಯಾವಾಗ ಶಟಕ್ ಪಟಕ್ ಅಂತ ಹೇಳಿ ಪಟಾಕಿ ಶಾರ್ಸ್ಕೊಂಡು ಯಾವಾಗ ಜಿಗಿತೋ ಗೊತ್ತಿಲ್ಲ. ಅಂಥ ಸಣ್ಣ ಜೀವನದಾಗ 50 ಕಿಸಾಮತಿ ಮಾಡ್ರೆ 60 ಭಾಳ ಆದ್ರೆ ವಯಸ್ಸಾದ ಮಂದಿ ಕಾಣುವತ್ ನಮಗೆ ಇಲ್ಲಿ. ಯಾಕಂದ್ರೆ 80 90 ಟಾರ್ಗೆಟ್ ಹೋಗೈತೆ, 40ಕ್ಕಂದ್ರೆ ನಡ ಗಡ್ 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 ಸಿಲಿಂಡ್ರ್ ಹೇಳವಲ್ಲ, ಹಿಂಗೆ ಜಕ್ಕೊಂಡು ಹೋಗೋದಾಗೈತೆ ಮನ್ಯಾಗ. ಇಂಥ ಹಬರೇಡ್ ಕಾಲ್ದಾಗ ಯಾವಾಗ ಸಟಕ್ ಪಟಕ್ ಅಂತ ಗೊತ್ತಿಲ್ಲ. ನಾ ದೊಡ್ಡವ ನೀ ದೊಡ್ಡವ, ಆದ ಕಿಸಾಮತಿ ಈ ಕಿಸಾಮತಿ ಡಾನ ಪುಡಾರಿ ಯಾ ಮಗ ಇಲ್ಲಿಂತ್ರ ಏನೂ ಓದಿಲ್ಲ ಮಾಮ ಓರ್ಯ. ಆದಷ್ಟು ನಕ್ಕೋತಿರ್ರಿ, ನಗ್ಸೋತಿರ್ರಿ, ಒಳ್ಳೇದು ಮಾಡ್ರಿ. ಒಳ್ಳೇದು ಮಾಡೋಕ್ಕಾಗಲಿ ಅಂದ್ರೆ ದಯವಿಟ್ಟು ಕೆಟ್ಟದಂತ ಯಾರು ಮಾಡಕ್ಕೆ ಹೋಗ್ಬೇಡ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ದಯವಿಟ್ಟು ನಕ್ಕೋತಿರ್ರಿ, ಸಣ್ಣ ಜೀವನ ಐತಿ, ಖುಷಿ ಕೊಡ್ರಿ ಮಂದಿಗೆ, ಅವರಿಂದ ಖುಷಿ ಪಡ್ಕೊರಿ. ಇಷ್ಟ ಒಂದು ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ಸೊ ಡೈಲಾಗ್ ಭಾಳ ಅಪೇಕ್ಷೆ ಪಟ್ಟಿರಿ. ನನ್ನ ಕೆಲವೊಂದು ಡೈಲಾಗ್ ಎಣ್ಣೆ ಮೇಲೆ ಎಣ್ಣೆ, I don't tell, ನಾಲ್ಕು ನಾಲ್ಕು ಎಂಟ, 120 ರೂಪಾಯಿ ರೆಡ್ಬುಲ, ಈ ಥರ ಡೈಲಾಗ್ ಇರ್ತಾವು. ಅಂಥ ಡೈಲಾಗ್ ಇಲ್ಲಿ ಹೇಳಕ್ಕೆ ಹೆಚ್ಚು ಹೆಣ್ಮಕ್ಳು ಎದ್ದು ನನ್ನ ಚಪ್ಪಲೆ ಬಡ್ದಾರು. ಸೊ ಅಂಥ ಡೈಲಾಗ್ ನಾ ಹೇಳಂಗಿಲ್ಲ. ಏನಾರ ಒಂದು ಸ್ಪೆಷಲ್ ನಮ್ಮ ಹುಲಿಗಳ ಸಂಬಂಧ ಯಾಕಪ್ಪ ಅಂದ್ರೆ ನಮ್ಮ ಹುಲಿಗಳು ನನ್ನ ವಿಡಿಯೋಗಳು ನೋಡೋದು ಜಾಸ್ತಿ ಸಣ್ಣ ಸಣ್ಣ ಹುಡುಗರು. ಆದರೂ ಸಣ್ಣ ಸಣ್ಣ ಹುಡುಗರು ಚಿಗವ್ ನನಗೆ ಉತ್ತರ ಕರ್ನಾಟಕದಾಗ ಪ್ರೀತಿ ಅಂತ ಕೊಟ್ಟಾರಂದ್ರೆ ಒಂದು ಸಣ್ಣ ಎಕ್ಸಾಂಪಲ್ ಹೇಳ್ತೀನಿ ಕೇಳಿ. ನಾನು ಮೈನಿ ಒಂದು ಕಾರ್ಯಕ್ರಮದಾಗ ಮಾತಾಡ್ಕೋತ ಮಾತಾಡ್ಕೋತ ಸಣ್ಣ ಹುಡುಗ ಏನಪ್ಪ ಹುಲಿಯೇನು ಹೇಗ ಸುಳಿ ಮಗನ ಅಂದವ್. ಅದು ಯಾರೂ ಕೇಳಿಲ್ಲ, ಗಪ್ಪ ಹಿಂದೆ ಬೈನ್ಯ ಸೀದಾ ಸೀದಾ ಸುಳಿ ಮಗ ಅಂದ. ನನಗೇನು ಸಿಟ್ಟು ಮಾಮ, ನನಗೇನೂ ಸಿಟ್ಟಿಲ್ಲ. ಯಾಕಂದ್ರೆ ನಮ್ಮ ಉತ್ತರ ಕರ್ನಾಟಕ ಮಂದಿ ಮಾತು ಸ್ವಲ್ಪ ಬಿರ್ಸಾಕವು. ಆದ್ರೆ ಲಪಂಗ ರಾಜ ಈ ಫೀಲ್ಡಿಗೆ ಬರೋಕ್ಕಿಂತ ಮುಂಚೆ ಗೋವಾದಾಗ ಇದ್ನಿ, ಪೂನಾದಾಗ ಇದ್ನಿ, ಮುಂಬೈಗೆ ಹೋಯ್ದ್ನಿ, ಹೈದ್ರಾಬಾದ್ಗೆ 3-4 ವರ್ಷ ಕೆಲ್ಸಕ್ಕೆ ಹೋಯ್ದ್ನಿ, ಸೆಂಟ್ರಿಂಗ, ಕುರ್ಕುರಿ, ರಿಕ್ಷಾ, ಏಕ್ ನಂಬರ್ ದೋ ನಂಬರ್ ಎಲ್ಲ ಮುಗಿಸಿ ಫೀಲ್ಡಿಗೆ ಬಂದಾನ. ಬಟ್ ಜಗತ್ತು ಅಡ್ಡಾಡ್ರು ನನಗೆ ಕಲಾವಿದರಿಗೆ ಉತ್ತರ ಕರ್ನಾಟಕದಾಗ ಮಗು ಥರ ಪ್ರೀತಿ ಎಲ್ಲರೂ ಸಿಗತೈತೆ ಅಂದ್ರೆ ಅದು ಬರೀ ಉತ್ತರ ಕರ್ನಾಟಕದಾಗ ಮಾತ್ರ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ ನಾನು. ಸೊ ದಯವಿಟ್ಟು ಹನುಮಂತ ನಾವು ಆದ ಕಪ್ ತಂದ ಈಗ ಬಾಳ ನಾವು ಹೋಗ್ಯಾನು, ಅವ ಕಪ್ ತೊಗೊಂಡ್ ಬರಲಿ. RCB ಸನ್ನಿಗೆ ಬಂದಿದ್ದೆ, ಅದನ್ನೂ ಕಪ್ ಶಬಿಷೆ ಬಿಡ್ನೋ ಅಂತ ಹೇಳಕ್ಕೆ ಇಷ್ಟಪಡ್ತಾನು.
ಸೊ ಡೈಲಾಗ್ಗಳು ಕೇಳತ್ತೀರಿ ಸಣ್ಣ ಸಣ್ಣ ಹುಡುಗರ, ಇದೊಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಪ್ಪ. ನಿಮ್ಮ ಇನ್ನೂ ವಯಸ್ಸು ಭಾಳ, ಇನ್ನೂ ಜೀವನ ಭಾಳ ಐತಿ. ಆದಷ್ಟು ಮೊಬೈಲ್ದಿಂದ ಪರಿಚಯ ಅದಾವ. ಆದ್ರೂ ಒಂದು ಮಾತು ಹೇಳ್ತೀನಿ, ಮೊಬೈಲ್ ಕಡಿಮೆ ಯೂಸ್ ಮಾಡಿರಿ. ಅಪ್ಪ ಅವ್ವ ಕೊಟ್ರೆ ಯೂಸ್ ಮಾಡಿರಿ, ಇಲ್ಲಾಂದ್ರೆ ಅವ್ರ ಜೋಡಿ ಜಗಳಾಡಕ್ಕೆ ಹೋಗ್ಬೇಡ್ರಿ. ಅಭ್ಯಾಸ ಮಾಡೋ ಟೈಮ್ಗೆ ಅಭ್ಯಾಸ ಮಾಡಿರಿ, ಮಾತು ಕೇಳೋ ಟೈಮ್ಗೆ ಮಾತು ಕೇಳ್ರಿ. ಏನಾರು ಸ್ವಲ್ಪ ಏನಾರ ಏನಾರ ಕೊಟ್ರೆ ನೋಡ್ರಿ, ಇದ್ರಕ್ಕೆ ಬಿಟ್ಟೆ ಬಿಡ್ರಿ. ಮತ್ತು ಇವ್ರದ್ದು ಬಿಡ್ರಿ, ತಂಗಿಯವರ ನೀವು ಸಾಯ್ಲಿ ಪಾಯ್ಲಿ ಹೋಗ್ಕಿರವ. ವಿಶೇಷವಾಗಿ ನಿಮ್ಮ ಕೈ ಮುಗಿತು, ನೀವು ಅಂತೂ ಮೊಬೈಲ್ ಆದಷ್ಟು ಕಡಿಮೆ ಯೂಸ್ ಮಾಡಿರಿ. ಯಾಕಪ್ಪ ಅಂದ್ರೆ AI pi ಅಂತ ಏನೇನು ಆ್ಯಪ್ಗಳು ಬಂದಾವು, ಗಟ್ರ ಅನ್ನೋದು ಮೀಡಿಯಾ ಅನ್ನೋದು ಹೊಲಸು ಗಟ್ರ ಐತಿ. ವಿಶೇಷವಾಗಿ ಸಣ್ಣ ಸಣ್ಣ ಹುಡುಗರಾಗಲಿ, ವಿಶೇಷವಾಗಿ ಕಾಲೇಜ್ ಪಾಲೇಜ್ ಹುಡುಗರು ತಂಗಿಗಳಾಗಿ ದೂರ ಇದ್ದು ಬಿಡ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತಾನು. ನಿಮ್ಗೆ ಸೀಟ್ ಬಂದ್ರು ಅನಿವಾರ್ಯ ಯಾಕ ಈ ಮಗ ಮೊಬೈಲ್ ನೋಡಬೇಡ ಅಂತಾನು ಮತ್ತು ಮೊಬೈಲ್ದಾಗ ವೀಡಿಯೋ ಮಾಡ್ತಾನಂತ ನೀವು ಅನ್ನಕ್ಕೆ ಹೋಗ್ಬೇಡ್ರಂಗ. ನನಗೆ ತಿಳಿದಷ್ಟು ಒಂದು ಒಳ್ಳೆ ಮಾತು ಹೇಳತ್ತನು. ಸೀಟ್ ಬಂದ್ರೆ ಆಮೇಲೆ ಫೋನ್ ಹಚ್ಚಿ ಬೇರೆ ನನಗೆ ಹಿಡಿದಿದ್ದೆ. ಸೊ ಈ ಹುಲಿಗಳ ಸಂಬಂಧ ಒಂದು ಡೈಲಾಗ್ ಗಿಚ್ಚ ಒಂದು RCB dialogue ಹೇಳ್ಬಿಡ್ತೀನಿ, ಹೇಳ. ಓಕೆ. ಸೊ RCB ಸನಿಯಕ್ಕೆ ಬಂದೈತಿ. ಇನ್ನೂ ಈ ವರ್ಷ ಗದ್ಲ ಕಾಣತೈತಿ. ಯಾಕಂದ್ರೆ 18 ವರ್ಷ ಆತ್ ಮೊಮ್ಮಗವ್ರ, ಚೈಡ್ ಹರಿದತ್ ನಂದು. ಏನು ಹೇಳಿ ನಿಮಗೆ ಒಳಗಿಂದ ಪರಿಸ್ಥಿತಿ ಬೇಡ. ಸೊ ಇನ್ಸ್ಟಾಗ್ರಾಮ್ ಅಂತೂ ಹಾಕಿಲ್ಲ, ಬಟ್ ಅದೊಂದು ಡೈಲಾಗ್ ಯಾಕೆ ಪೆಂಡಿಂಗ್ ಇಟ್ಟೇನಂದ್ರೆ ಅದು ಹಂಗೆ ಆದಾಗ ಹಂಗೆ ಹೇಳಿ ಹಾಕಬೇಕಂತ ಒಂದು ಡೈಲಾಗ್ ಬರ್ದೀನಿ ನಾನು. ರಜತ್ ಪಾಟೀದಾರ್ ಬ್ಯಾಟಿಂಗ್ ಫುಲ್ ಆಡಬೇಕು, ಅವನಿಂದ ಮ್ಯಾಚ್ ಗೆಲ್ಲಬೇಕು, ಮರನೇ ದಿನ ಆ ವಿಡಿಯೋನ ಹಾಕಬೇಕಂತೇಳಿ ಬರ್ದಿಟ್ಟು ಈಗ 1.5 ತಿಂಗಳು ಆಗಿ ಬತ್ ನಾನು. ಆದರೂ ಇನ್ಸ್ಟಾಗ್ರಾಮ್ದಾಗ ಹಾಕೋದು ಮುಂಚೆ ನಿಮ್ಮ ಊರಾಗ ಹೇಳಿಬಿಡ್ತೀನಿ. ಹೇಳಿ ನಾನು ಆಲ್ಮೋಸ್ಟ್ ಕಡೆ, ಬಟ್ ಇನ್ಸ್ಟಾಗ್ರಾಮ್ದಾಗ ಹೇಳಿಲ್ಲ. ಹೇಳೆ, RCB captain ಯಾರದಾರ? ರಾಜೇಶ್ ಪತ್ತಾರ. ಯಾರ? ರಜತ್ ಪಾಟೀದಾರ. ಓಕೆ, ಹೇಳ. ಹುಡುಗಿ ಜೋಡಿ ಮಾಡಿದ್ದ ಡೇಟಿಂಗ, ಐಫೋನ್ದಾಗ ಇಟ್ಟಿದ್ದ ಸೆಟ್ಟಿಂಗ, ಒಂದು ವೇಳೆ ತಪ್ಪಬೋದು, ಆದ್ರೆ ರಜತ್ ಪಾಟೀದಾರ್ ಬ್ಯಾಟಿಂಗ, ಲಪಂಗ ರಾಜನ ಆ್ಯಕ್ಟಿಂಗ, ಒಂದಿನ ಬೆಂಕಿ ಹಚ್ಚಿ ಹಸ್ತು, ಒಂದಿನ ಕಪ್ ತಂದ ತರ್ತು. ಸೊ ಒಟ್ಟ ಹುರುಪ್ಲಿ ಹೇಳಿಬಿಡ್ರಿ, ಈ ಸಲ ಕಪ್ಪ, ಈ ಸಲ ಕಪ್ಪ, ಜೈ RCB. Okay. So ಮೊಬೈಲ್ದಾಗ ಮೀಡಿಯಾದಾಗ ಅವನ ಏನಾರ ಏನಾರ ತನ್ನ ತನ್ನ ತ್ರಾಸ್ಗಳು ಹೇಳ್ಕೊರಕ್ಕೆ ಸ್ಟೇಟಸ್ಗಳು ಇಡ್ತಿರ್ತೀರಿ. ಭಾಳಷ್ಟು ಸ್ಟೇಟಸ್ಗಳು ಕಾಮಿಡಿ ಆಯ್ತು, ಏನೋ ಒಂದು ಮಾಸ್ ಡೈಲಾಗ್ ಹೇಳಿ ಇಡ್ತಿರ್ತೀರಿ. ಅಂಥ ಏನಾರ ಏನಾರ ಜೀವನದಾಗ ಪರ್ಸ್ನಲ್ ಏನ್ಕೇನಾರ ಆಗಿರ್ತಾವೆ. ಸೊ ಅವ್ರ ಸಂಬಂಧ ಒಂದು ಹುಡುಗರ ಸಂಬಂಧ ಒಂದು ಮಾಸ್ ಡೈಲಾಗ್ ಹೇಳಿ ಕೂತು ಬಿಡ್ತೀನಿ. ಹೇಳೆ, ಕೆಲವೊಂದು ಡೈಲಾಗ್ಗಳು ಇರ್ತಾವು, ಕೇಳಿ ಇಲ್ಲೇ ಬಿಡ್ರಿ, ಮಂದಿ ಮೇಲೆ ಪ್ರಯೋಗ ಮಾಡಬೇಡ್ರಿ. ಕೆಲವೊಂದು ಸಾಹಿತ್ಯಗಳು ಇರ್ತಾವು, ಅವನು ಇಲ್ಲೇ ಹಾಡಿ ಇಲ್ಲೇ ಬಿಡ್ರಿ. ಪರ್ಸು ನನ್ನೊಂದು ಹಾಡು ಕೇಳಿರ್ಬೇಕು ನಾವು ನಡು ಊರಾಗ. ಹಾಂ, ಎಲ್ಲಿ ಕಡಿಯವ ಮಮ್ಮ ಕರಿ ಚೋಳ ಪಾಳ ಎಲ್ಲಾರು ಬಂದು ಕಡ್ದತ್ತಂತನ ಬರ್ತನಕ ಓಡಾಡಿ. ಹಾಂ ನೋಡ್ರಿ, ಸಾಹಿತ್ಯ ಕೇಳ್ಬಿಟ್ಟಕ್ಕೆ ಹುರುಪಿಗೆ ಅದ. ಹಂಗೆ ಕೆಲವೊಂದು ಸಾಹಿತ್ಯಗಳು ಬಿರ್ಸಿರ್ತಾವೆ, ನಾವ ಕೇಳಿ ಮಜಾ ಮಾಡೋದು, ಮಂದಿ ಮೇಲೆ ಪ್ರಯೋಗ ಮಾಡಬಾರ್ದು ಅವನು. ನಮ್ಮ ಊರಾಗ ಗೋಕಾದಾಗ ಒಬ್ಬ ಲವ್ ಮಾಡಿ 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 ಹುಡುಗಿ ಮನೆ ಮುಂದೆ ಹೋಗಿ ಹಿಂಗೆ ನಿತ್ತ, ನಿಮ್ಮಪ್ಪ ಡಾನಲ್ಲ.
ಹಲೋ
ಆ ಹುಡುಗಿ ಅಪ್ಪ ಕರೆ ಕರೆ ಡಾನ್.
ರಾಜಾ, ಕೋಟಿ ಬರ್ತಾರ ಕ್ಲೈಂಟ್, ತೋರ್ಸಿನ ಟ್ಯಾಲೆಂಟ್.
ಹ್ಞೂ ಡೈಲಾಗ್.
ಮೊನ್ನೆ ಗಂಡಸರ ಬಗ್ಗೆ ಒಂದು ಹಾಡ ಬರ್ದು ಹಾಕಿನಿ, ಕೇಳಿರ್ಬೇಕು. ವಿಶೇಷವಾಗಿ ಗಂಡಸರ ಬಗ್ಗೆ ಅಂದ್ರೆ ಮದ್ವೆ ಆದಾರ ಬಗ್ಗೆ. ಯಾರ್ಯಾರು ಮದ್ವೆ ಆಗೈತಿ ಅವ್ರ ಅಟ್ಟ ಕೇಳ್ಬೇಕು ಅದನ್ನ. ಮತ್ತು ಮದ್ವೆ ಆಗಲ್ದಾರ ಕೇಳಕ್ಕೆ ಹೋಗ್ಬೇಡ, ಯಾಕಂದ್ರೆ ಮದ್ವೆನ ಕ್ಯಾನ್ಸಲ್ ಮಾಡ್ಕೊಂಡು ಬರ್ತಾರೆ ಅಂತ ಸಾಹಿತ್ಯ ಬರ್ತೀನಿ ಹತ್ರಾಗ. ಸೊ ಕೆಲವೊಂದು ಯಾಕೆ ವಿಶೇಷವಾಗಿ ಹೇಳತ್ತನಪ್ಪ ಅಂದ್ರೆ ಕೆಲವೊಂದು ಡೈಲಾಗ ಕೆಲವೊಂದು ಸಾಹಿತ್ಯಗಳು ಬಿರ್ಸಿರ್ತಾವೆ, ಕೇಳಿ ಮಜಾ ಮಾಡಿಬಿಡ್ರಿ. ಈಗ ಹೇಳು ಡೈಲಾಗು ಇಲ್ಲೇ ಕೇಳಿ ಇಲ್ಲೇ ಮಜಾ ಮಾಡಿಬಿಡ್ರಿ. ಹೇಳೆ ಎಲ್ಲ ಬಿಟ್ಟು ಸುಮ್ಮದನು ಇರಾಕ್ ಬಿಡ, ನೀ ಜಾಸ್ತಿ ಹಾರಾಡಕ್ ಹೋಗ್ಬೇಡ. ನನ್ನ ಹೊಡಿತನು ಬಡಿತನು ಅಂದಾರಲ್ಲ, ಸಿಕ್ ಸಿಕ್ಕಲ್ಲಿ ಹೊಲಿಗೆ ಹಾಕ್ಸೊಂದು ಹೋಗ್ಯಾರ. ಅಕಸ್ಮಾತ್ ನನ್ನ ತನಕ ನಾ ಬೈನಿ ಅಂದ್ರೆ ನಿನಗೆ ಹೊಲಿಗೆ ಅಲ್ಲ, ಸೀದಾ ಹೊಲಿಗೆನ ಬಾರಿಸೋದ. Okay, thank you, thank you, thank you.
Okay, thank you, thank you. ಬಹಳ ಅದ್ಭುತವಾಗಿ.